ಬೆಂಗಳೂರಿನ ಕೆಆರ್ಪುರದಲ್ಲಿರುವ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾದ ಶ್ರೀಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಸಂಜಯ ಕೇರ್ ಲಿಮಿಟೆಡ್ನ ಘಟಕದ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನು ದಿನಾಂಕ ಇಪ್ಪತ್ತು ಸೆಪ್ಟೆಂಬರ್ ಶನಿವಾರದಂದು ಆಯೋಜಿಸಲಾಗಿದ್ದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ನಡೆಯಲಿದ್ದು ಕೆಆರ್ಪುರ ಸುತ್ತಮುತ್ತಲಿನ ಸಾರ್ವಜನಿಕರು ಶಿಬಿರದಲ್ಲಿ ಪಾಲ್ಗೊಂಡು ಸದುಪಯೋಗ ಪಡಿಸಿಕೊಳ್ಳುವಂತೆ ಆಸ್ಪತ್ರೆಯ ಆಡಳಿತ ಮಂಡಳಿ ಆಹ್ವಾನಿಸುತ್ತಿದೆ ಶಿಬಿರದ ಕುರಿತು ಮಾಹಿತಿ ಹಂಚಿಕೊಳ್ಳುವ ಸಲುವಾಗಿ ಸುದ್ದಿಗೋಷ್ಠಿಯನ್ನು ಕರೆಯಲಾಗಿತ್ತು ಈ ಸಂಸ್ಥೆಯ ಚೇರ್ಮನ್ ಮೇಡಮ್ ಜಯಮಾಲಾ ಮೇಡಮ್ ಬಂದರೆ ಅವರು ಕೂಡ ಸ್ವಾಗತ ಹಾಗೆ ನಮ್ಮ ಅಧ್ಯಕ್ಷರಾದಂತಹ ಡಾಕ್ಟರ್

ಪ್ರತಿ ವರ್ಷವೂ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡುವಂಥ ಪ್ರವೃತ್ತಿಯನ್ನು ನಮ್ಮ ಡಾಕ್ಟರ್ ಸಾಮಾನ್ಯವರು ದೇವಾಲಯವರ ಮಾರ್ಗದರ್ಶನದಲ್ಲಿ ಸತತವಾಗಿ ಹತ್ತು ವರ್ಷದ ನಾವು ನಡೆಸ್ಕೊಂಡು ಬಂದಿದ್ದೀವಿ ಸೊ ಹಾಗೆಯಾದ್ರೆ ಈ ವರ್ಷವೂ ಕೂಡ ಅತ್ಯಂತ ವಿಭಿನ್ನವಾಗಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಅಂದುಕೊಂಡಾಗ ನಮ್ಮ ಚೇರ್ಮನ್ ಸಾಹಿತ್ಯಗಳು ಒಪ್ಪಿಕೊಂಡು ಈ ಕಾರ್ಯಕ್ರಮ ಮಾಡಿ ಅಂತ ಹೇಳಿದರು ಈ ವರ್ಷ ಸುಮಾರು ಎಂಟಕ್ಕೂ ಹೆಚ್ಚು ಸೌಲಭ್ಯವನ್ನು ಒಂದೇ ಸೋಲು ಕಡೆಯಲ್ಲಿ ತಂದು ಕಾರ್ಯಕ್ರಮವನ್ನು ಕೆಎಫ್ಎಂ ಮತ್ತು ಕೆಎಫ್ಎಂ ಸುತ್ತಮುತ್ತಲಿರುವಂಥ ಸಾರ್ವಜನಿಕರಿಗೆ ಕೊಡಬೇಕು ಉದ್ದೇಶದಿಂದ ಈ ದಿನ ನಾವು ಭಾನುವಾರ ಇಪ್ಪತ್ತನೇ ತಾರೀಕು ಶನಿವಾರ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಕುರಿತು ಈ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ನಾವು ಎಲ್ರಿಗೂ ಮನೆ ಮನೆಗೆ ಹೋಗಿ ಈ ಸ ವಿಷಯವನ್ನು ಸಾಧ್ಯ ಆಗೋಲ್ಲ ಹಾಗಾಗಿ ಈ ಪತ್ರಿಕೋದ್ಯಮದ ಮುಖಾಂತರವಾಗಿ ಪತ್ರಿಕಾ ಮಿತ್ರರೊತ್ತಿನ ಜೊತೆಗೆ ಸೇರಿ ಮಾಧ್ಯಮ ಕಲರ್ಲಿಕ್ಕೆ ಸೇರಿ ಎಲ್ಲರ ಮನೆ ಮನೆಗೆ ಮುಟ್ಟಿಸುವಂಥವ್ರ ಪ್ರಯತ್ನ ಶ್ರೀಲಕ್ಷ್ಮಿ ಹಾಸ್ಪಿಟಲ್ ಮಾಡಬೇಕಂತ ಅಂದ್ಕೊಂಡಿದ್ವಿ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದರೆ ಇದರ ಸಂಕ್ಷಿಪ್ತ ವಿಷಯವನ್ನು ನಮ್ಮ ಚೇರ್ಮನ್ ಅವರು ಈಗ ತಮ್ಮೊಂದಿಗೆ ಹಂಚಿಕೊಳ್ಳಿದ್ದಾರೆ ನಾನು ಅವರಿಗೆ ವೈಕರ್ ಪಾಸ್ ಮಾಡ್ತೇನೆ ನಮಸ್ಕಾರ ನಾನು ಡಾಕ್ಟರ್ ಸಾಂಬಾಶ್ವ ವ್ಯವಸ್ಥಾಪಕರು ಮತ್ತು ನಿರ್ದೇಶಕರು ಶ್ರೀ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ಸ್ ಸಂಜಯ್ ಹೆಲ್ತ್ ಕೇರ್ ಲಿಮಿಟೆಡ್ ನಾವು ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಉಚಿತ ಶಿ ತಪಾಸಣಾ ಶಿಬಿರವನ್ನು ಆಯೋಜಿಸುತ್ತಿದ್ದೇವೆ ಈ ಶಿಬಿರದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ ಬೆಂಗಳೂರಿನ ನಾಗರಿಕರಿಗೆ ಮತ್ತು ಕೆ ಆರ್ ಬಾಲ್ ಈ ಕಡೆ ಇರುವ ನಾಗರಿಕರಿಗೆ ತಪಾಸಣೆಯನ್ನು ವೈದ್ಯಕೀಯ ತಪಾಸಣೆಯನ್ನು ಮಾಡಿ ಮತ್ತು ಅವರಲ್ಲಿ ಹೆಲ್ತ್ ಎಜುಕೇಷನ್ ಅಂತ ಹೇಳ್ತೀವಿ ಮತ್ತು ಪ್ರಿವೆಂಟಿವ್ ಹೆಲ್ತ್ ಚೆಕಪ್ ಅಂದರೆ ಕಾಯಿಲೆ ಬರೋ ಮುನ್ನವೇ ಚೆಕ್ ಮಾಡಿಕೊಂಡು ಅದಕ್ಕೆ ಏನು ಮಾಡಬೇಕು ಅನ್ನೋ ಒಂದು ಪ್ರಿವೆಂಟಿವ್ ಹೆಲ್ತ್ ಚೆಕಪನ್ನು ಎಜುಕೇಷನ್ ಕೊಡೋದಕ್ಕೆ ಈ ತಪಾಸಣೆ ಮುಖ್ಯ ಉದ್ದೇಶ ಇದನ್ನು ಆ ದಿನದಂದು ಆ್ಯಕ್ಚುಲಿ ನಮ್ಮಲ್ಲಿರುವಂಥ ಎಲ್ಲ ತಜ್ಞರಿಂದ ಉಚಿತ ತಪಾಸಣೆಯನ್ನು ಮಾಡ್ತಿದ್ದೇವೆ ಮುಖ್ಯವಾಗಿ ಹೃದಯ ರೋಗ ಸಂಬಂಧ ಮತ್ತು ಮಕ್ಕಳು ಸ್ತ್ರೀರೋಗ ತಜ್ಞರು ಮತ್ತು ಫಿಸಿಷಿಯನ್ಸ್ ಅಂದರೆ ಜನರು ಎಲ್ಲ ಕಾಯಿಲೆಗಳಿಗೆ ಉಚಿತವಾಗಿ ತಪಾಸಣೆ ಮಾಡ್ತವೆ ಮತ್ತು ಅದೇ ದಿನದಂದು ಬೋಮ್ಯಾರೋಡೆನ್ಸಿಟಿ ಅಂದರೆ ವಯಸ್ಸಾದವರಿಗೆ ಮೂಲೆಗಳು ಮೆದುವಾಗ್ತಾ ಹೋಗ್ತಾ ಇರ್ತವೆ ಅಂಥವರಿಗೆ ಉಚಿತವಾಗಿ ಬೋಮ್ಯಾರೋಡೆನ್ಸಿಟಿ ಮತ್ತು ಡಯಾಬಿಟಿಕ್ ಇರುವಂಥವ್ರಿಗೆ ನರಗಳ ವೀಕ್ನೆಸ್ ಇರ್ತವೆ ಅಂಥವ್ರಿಗೆ ನರಗಳ ಚೆಕಪ್ಪು ಮತ್ತು ಮತ್ತೆ ಕಾರ್ಡ್ಯ ಇ ಸಿ ಜಿಯನ್ನು ಉಚಿತವಾಗಿ ಮಾಡ್ತಿರ್ತೇವೆ ಮತ್ತು ಬ್ಲಡ್ ಶುಗರನ್ನು ಉಚಿತವಾಗಿ ಮಾಡಿ ಅಲ್ಲಿಯಾಗಿ ಡಯಾಲಿಸ್ ಮಾಡಲಿಕ್ಕೆ ಈ ಉಚಿತ ತಪಾಸಣೆ ತುಂಬ ಹೆಲ್ಪ್ ಆಗ್ತದೆ ಅಂತ ಹೇಳ್ದ ಮತ್ತು ಇನ್ನೊಂದು ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ ಅದೇ ದಿನದಂದು ನಾವು ಹೃದಯಕ್ಕೆ ಸಂಬಂಧಪಟ್ಟಂತೆ ಮೇಜರ್ ಚೆಕಪ್ಸ್ ಅಂದರೆ ಟಿ ಎಂ ಟಿ ಎಕೋ ಮತ್ತು ತಜ್ಞರ ಕಾರ್ಡದಿಂದ ಕಡಿಮೆ ದರದಲ್ಲಿ ಶೇಕಡಾ ಐವತ್ತು ಪರ್ಸೆಂಟ್ ಕಡಿಮೆ ದರದಲ್ಲಿ ಮಾಡುತ್ತಿದ್ದೇವೆ ಈ ಸೌಲಭ್ಯವನ್ನು ಈ ಆ ದಿನದಿಂದ ಮೂರು ತಿಂಗಳವರೆಗೆ ನಾವು ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಅಡಿಯಲ್ಲಿ ಹೆಲ್ ಖಾಲಿಯಾಗಿ ಖೇಲ್ ಚೆಕಪ್ಪನ್ನು ಮುಂದುವರಿಸುತ್ತಿದ್ದೇವೆ ಈ ಸೌಲಭ್ಯವನ್ನು ಈ ಪ್ರಾಥಮಿಕ ಜನರು ಮತ್ತು ಕರ್ನಾಟಕ ಜನರನ್ನು ಉಪಯೋಗಿಸ್ಕೊಳ್ಬೇಕು ಮತ್ತು ಅದಲ್ಲದಿರ ಇನ್ನೊಂದು ನಾವು ಮುಖ್ಯವಾಗಿ ಏನು ಹೇಳ್ತೇವೆ ಅಂದರೆ ಹೃದಯಕ್ಕೆ ಹೆಚ್ಚು ಸಂಬಂಧಿಸಿದಂತೆ ಇನ್ವೇಷನಲ್ ಪ್ರೊಸೀಜರ್ ಆದಂಥ ಆಲ್ಡಿಯೋಗ್ರಾಮ್ನ ಅತಿ ಕಡಿಮೆ ದರದಲ್ಲಿ ಮಾಡುತ್ತಿದ್ದೇವೆ ಇದನ್ನು ಮೂರು ತಿಂಗಳ ಪ್ರಯತ್ನ ಮಾಡುತ್ತಿದ್ದೇವೆ ಇದನ್ನು ಹೇಗೆ ಮಾಡುತ್ತಿದ್ದೇವೆ ಅಂತ ಹೇಳಿದ್ರೆ ಜನರಲ್ಲಿ ಇವಾಗ ಒಂದು ಆತಂಕವನ್ನು ಸೃಷ್ಟಿ ಮಾಡಿದೆ ಏನಂದರೆ ಎಲ್ಲರಿಗೂ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಹೆಣ್ಮಕ್ಳಿಗೆ ಜಾಸ್ತಿ ಆಗ್ತಾ ಇದೆ ಇದಕ್ಕೆ ಏನೋ ಯಾವ ರೀತಿ ತಪಾಸಣೆ ಮಾಡ್ಕೋಬೇಕು ಆತಂಕವನ್ನು ನಿವಾರಿಸಲಿಕ್ಕೆ ಆ ಶಿಬಿರದಿಂದ ಮೂರು ತಿಂಗಳನ್ನು ನಾವು ಉಚಿತ ಕಡಿಮೆ ದರದಲ್ಲಿ ಐಜಿಯೋಗ್ರಾಮ್ ಆಯೋಜಿಸಿಕೊಂಡಿದ್ದೇವೆ ಮತ್ತು ಅದಕ್ಕೆ ಆದಂಥ ಎಲ್ಲ ಕ್ಯಾಥಲಾರ್ ಸೌಲಭ್ಯ ನಮ್ಮ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ ವತಿಯಿಂದ ಇರೋದರಿಂದ ನಾನು ನಮ್ಮ ಭಾಗದ ಜನರಿಗೆ ಇದನ್ನು ಉಪಯೋಗವಾಗಿ ಅಂತ ಹೇಳ್ತಾ ನಾನು ನಮ್ಮ ವ್ಯವಸ್ಥಾಪಕ ಸಾವಿದ ನಮ್ಮ ಲಕ್ಷ್ಮೀ ಗುಪ್ತ ವಸತಿಯಿಂದ ಈ ಈ ಸೌಲಭ್ಯವನ್ನು ಕೊಡುತ್ತಿದ್ದೇನೆ ಮತ್ತು ನಮ್ಮಲ್ಲಿ ಇನ್ನೊಂದು ಪ್ರತಿ ಇದೆಲ್ಲ ಸ್ವಲ್ಪ ಆ ದುಡ್ಡು ಇದ್ದೀರ ನಾವು ಏನು ಮಾಡಬೇಕು ಸರ್ ಅಂತ ಹೇಳಿದ್ರೆ ನಿಮ್ಮಲ್ಲಿ ಯಾವುದೇ ಬಿ ಪಿ ಎಫ್ ಕಾರ್ಡು ಇ ಎಸ್ ಐ ಕಾರ್ಡು ಇಲ್ಲ ಅಂತ ಹೇಳಿದ್ರೆ ಬಿ ಎಸ್ ಎನ್ ಎಲ್ ಮತ್ತು ಬಿ ಎಫ್ ಟಿ ಸಿ ಮತ್ತು ಬಿ ಎಫ್ ಟಿ ವರ್ಕರ್ಸು ಇವರೆಲ್ಲರೂ ಉಚಿತವಾಗಿ ಈ ಎಲ್ಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು ಅಂತ ಹೇಳ್ತಾ ಮತ್ತೆ ನಮ್ಮಲ್ಲಿ ಎಲ್ಲ ರೀತಿ ಕ್ಯಾಶ್ಲೆಸ್ ಫೆಸಿಲಿಟಿ ಇರೋದರಿಂದ ಅಂಥವ್ರು ಎಲ್ಲ ಚೆಕ್ ಮಾಡ್ಕೋಬೇಕಂತೆ ಅಂದರೆ ಅವರಿಗೂ ಉಚಿತವಾಗಿ ಈ ಸೌಲಭ್ಯವನ್ನು ನಮ್ಮ ಲಕ್ಷ್ಮಿ ಗ್ರೂಪ್ ಆಫ್ ಹಾಸ್ಪಿಟಲ್ ವತಿಯಿಂದ ಅಂದರೆ ಸಂಜೆ ಹೆಲ್ತ್ ಕೇರ್ ಲಿಮಿಟೆಡ್ ವತಿಯಿಂದ ನಾವು ಈ ಈ ಶಿಬಿರದ ದಿನದಿಂದ ಮೂರು ತಿಂಗಳವರೆಗೆ ಉಚಿತವಾಗಿ ಮತ್ತೆ ಕಡಿಮೆ ದರದಲ್ಲಿ ಮಾಡುತ್ತೇವೆ ಎಂದು ತಿಳಿಸುತ್ತಾ ಈ ಈ ಸೌಲಭ್ಯವನ್ನು ಜನರು ಉಪಯೋಗಿಸ್ಕೊಳ್ಬೇಕು ಎಂದು అరెడ్ బందే నేను కన్సల్ట్ మా అపార్ట్ ఫ్రమ్ దీ ఇంపార్టెంట్ అందర ఇక ఇతీచే స్వల్ప ఇన్ఫర్టిలిటీ కేసస్ నాస్తి నోడ్తా అందే కబల్సరీ మక్ళు ఆటది మక్ ట్రై మాట్లాడారు బట్ ఆర్నా వర్ష సో ఒ ఖుషి విషయ ఏనందే శ్రీలక్ష్మి మధ్యన్ చిల్డ్రన్ హాస్పిటల్ మిలర్ ఇన్ఫర్టిలిటీ హాస్పిటల్ అయితే తయారు మాకుంటు ఈ శనివారం నాకు ಫ್ರೀ ಕನ್ಸಲ್ಟೇಷನ್ ಫ್ರೀ ಅನಾಲಿಸಿಸ್ ಆಫರ್ ಮಾಡ್ತೀವಿ ಸೊ ಈ ನ ಎಲ್ಲರೂ ಉಪಯೋಗಿಸಬೇಕು ಅಂತ ನಾವು ಕೇಳ್ಕೊತೀವಿ ಬಂದು ನ ಅಟೆಂಡ್ ಮಾಡಿ ಇದನ್ನು ಸಕ್ಸೆಸ್ ಮಾಡಲಿಕ್ಕೆ ಟ್ವೆಂಟಿ ಏತ್ ಸೆಪ್ಟೆಂಬರ್ ಏನು ನಮ್ಮ ಹಾಸ್ಪಿಟ್ಲಿಂದ ಕ್ಯಾಂಪ್ ಅರೇಂಜ್ ಮಾಡಿದ್ದಾರೆ ಸೊ ಇದರ ಉದ್ದೇಶ ಬಂದು ಎಲ್ಲರೂ ಅವ್ರವ್ರದ್ದು ಸಮಸ್ಯೆಗಳೇನಿರ್ಬೋದು ಹೆಲ್ತ್ ಇಶ್ಯೂಸ್ ಅದನ್ನು ಅಡ್ರೆಸ್ ಮಾಡಿಕೊಂಡು ಅದಕ್ಕೆ ಪ್ರಾಪರ್ ಟ್ರೀಟ್ಮೆಂಟ್ ತೊಗೊಂಡ್ಲಿ ಅಂತ ಕೆಲವ್ರಿಗೆ ನನಗೆ ಶುಗರ್ ಇರ್ಬೋದು ನನಗೆ ಬಿ ಪಿ ಇರ್ಬೋದು ನನಗೆ ಥೈರಾಯ್ಡ್ ಇರ್ಬೋದು ಅಂತ ಅಂದ್ಕೊಂಡಿರ್ತಾರೆ ಬಟ್ ಅದು ರೈಟ್ ಡಯಾಗ್ನೋಸ್ ಆಗಿರಲ್ಲ ಎಲ್ಲೂ ತೋರಿಸಿರಲ್ಲ ಇದರಿಂದ ಅಟ್ಲೀಸ್ಟ್ ಅವ್ರು ಡಯಾಗ್ನೋಸಿಸ್ ಆಗಲಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿ ಕರೆಕ್ಟ್ ಫಾಲೋಅಪ್ ಮಾಡಲಿ ಅಂತ ಈ ದಿನದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಅಂದರೆ ಮೆನ್ಷನ್ ಮುಂದೆ ಹಿಂದೆ ಮೆನ್ಷನ್ ಮಾಡಿರೋ ಹಾಗೆ ಕೆಲವೊಂದು ಲ್ಯಾಬ್ ಸರ್ವಿಸಸ್ ಇದೆ ಎಕ್ಸ್ರೇ ಇದೆ ಅಲ್ಟ್ರಾಸೌಂಡ್ ಇದೆಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಪ್ಲಸ್ ಎಲ್ಲ ಕನ್ಸಲ್ಟೇಷನ್ ಫ್ರೀ ಇದೆ ಅವ್ರದ್ದು ಏನೇ ಅವ್ರದ್ದು ಸಮಸ್ಯೆಗಳಿರ್ಬೋದು ಅವರಿಗೆ ಶುಗರ್ ಇರ್ಬೋದು ಇಲ್ಲ ಬೇರೆ ಕಡೆ ತೋ ನೋಟ್ಸ್ಗಳು ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡಿರೋಲ್ಲ ಇಲ್ಲಾಂದರೆ ಕರೆಕ್ಟಾಗಿ ಫ ಕಾಂಪ್ಲೇಂಟ್ ಅಂದರೆ ಕ ಇದ್ದಿರಲ್ಲ ಫಾಲೋ ಅಪ್ ಇರಲ್ಲ ಅಂಥದ್ದೆಲ್ಲ ತೋರಿಸ್ಕೊಂಡು ಇಲ್ಲ ಸ್ಟಾರ್ಟಿಂಗಲ್ಲಿ ಡಯಾಗ್ನೋಸ್ ಮಾಡಿಸ್ಕೊಳ್ಬೇಕು ಅನ್ನೋ ಮಾಡಿಸ್ಕೊಂಡು ಅದ್ರ ಪ್ರಕಾರ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ಇದು ಥ್ಯಾಂಕ್ ಯು ವೆರಿ ಮಚ್ ಡಾಕ್ಟರ್ ಮಂಜುನಾಥ್ ಕನ್ಸಲ್ಟೆಂಟ್ ಫಿಸಿಷಿಯನ್ ಆ್ಯಂಡ್ ಡಾಬಿಟಲಾಜಿಸ್ಟ್ ಶ್ರೀಲಕ್ಷ್ಮಿ ಸೂಪರ್ ಸ್ಪೆಷಲಿಟಿ ಹಾಸ್ಪಿಟಲ್ ಕೆಆರ್ಪುರಮಲ್ಲಿ ಕೆಲಸ ಮಾಡ್ತಿದ್ದೀನಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ನಮ್ಮ ಹಾಸ್ಪಿಟಲ್ ವತಿಯಿಂದ ನಮ್ಮ ಕೆಆರ್ಪುರ ಜನತೆಗೆ ಮತ್ತು ರಾಜ್ಯದ ಎಲ್ಲ ಜನತೆಗೂ ಒಂದು ದೊಡ್ಡ ಫ್ರೀ ಮೆಗಾ ಹೆಲ್ತ್ ಕ್ಯಾಂಪ್ ಅಂತ ನಾವು ಆರ್ಗನೈಸ್ ಮಾಡ್ಕೊಂಡಿದ್ದೀವಿ ಇದ್ರದ್ದು ಏನೊಂದು ಮುಖ್ಯ ಪ್ರಾಮುಖ್ಯತೆ ಏನಂದರೆ ಈ ನಡುವೆ ಎಲ್ಲರಲ್ಲೂ ಸಾಕಷ್ಟು ಒಂದು ಹೆಲ್ತ್ ಪ್ರಾಬ್ಲಮ್ಸ್ ಆರೋಗ್ಯ ತೊಂದರೆಗಳು ಸಾಕಷ್ಟು ಕಾಣ್ತಾ ಇದೆ ಆಮೇಲೆ ಎಲ್ಲರ ಎಲ್ಲರಲ್ಲೂ ಒಂದು ಜಾಗ ಪ್ರಕೃತಿ ಮತ್ತು ಅವೇರ್ನೆಸ್ ಜಾಸ್ತಿನೇ ಆಗಿದೆ ಆದರೆ ಎಲ್ಲರಿಗೂ ನನಗೆ ಏನು ತೊಂದರೆ ಇದೆ ಏನು ತೊಂದರೆ ಇಲ್ಲ ಆರೋಗ್ಯ ಬಗ್ಗೆ ಒಂದು ತಪಾಸಣೆ ಮಾಡಿಸ್ಕೊಳೋಕ್ಕೆ ಆರ್ಥಿಕವಾಗಿ ಅಷ್ಟು ಸೌಲಭ್ಯಗಳಿರಲ್ಲ ಅಂಥವರಿಗೆ ಮ್ಯಾಕ್ಸಿಮಮ್ ಆಗಿ ನಮ್ಮಲ್ಲಿ ಏನೇನಾಗುತ್ತೆ ಸೌಲಭ್ಯಗಳೇನೇನಿದೆ ಡಯಾಬಿಟಿಕ್ ಸ್ಕ್ರೀನಿಂಗ್ ಆಗಲಿ ಇಲ್ಲ ಹಾರ್ಟ್ ತೊಂದರೆ ಇದೆಯಾ ಅದರದ್ದು ಸ್ಕ್ರೀನಿಂಗ್ ಆಗಲಿ ಇಲ್ಲ ಕೆಲವೊಮ್ಮೆ ಈ ನಡುವೆ ಜಾಸ್ತಿ ಬಂಜತನ ನೋಡ್ತಾ ಇದ್ದೀವಿ ನಾವು ಮಕ್ಕಳಾಗ್ತಿಲ್ಲ ಇನ್ಫರ್ಟಿಲಿಟಿ ಅದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಕೊಡೋದಾಗಲಿ ಹೇಗೆ ಅಂತ ಒಂದು ಉಚಿತ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ ಎಲ್ಲರೂ ಇದನ್ನು ಬಂದು ಒಂದು ಸದ್ಭಾ ಪಳಿಸ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಅದೇ ರೀತಿ ಈ ಸಲಿ ನಾವು ಎಲ್ಲ ಜಾಸ್ತಿ ಹಾರ್ಟ್ ಅಟ್ಯಾಕ್ ಹೃದಯಾಘಾತ ಸಮಸ್ಯೆಗಳು ರಾಜ್ಯದಾದಂಥ ಎಲ್ಲ ಕಡೆ ತುಂಬ ನೋಡ್ತಾ ಇದ್ದೀವಿ ನಾವು ಹಾಗಾಗಿ ಈ ಸಲ ನಾವು ಸಾವಿರದ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಒಂದು ಆ್ಯಂಜಿಯೋಗ್ರಾಮ್ ಮಾಡಿ ಕೊಡಲಿಕ್ಕೆ ನಾವು ಸಂಸ್ಥೆಯಿಂದ ಅವರು ಒಪ್ಕೊಂಡಿದ್ದಾರೆ ಹಾಗಾಗಿ ಎಲ್ಲರೂ ಈ ಒಂದು ಉಚಿತವಾಗಿರುವ ಒಂದು ಕಮ್ಮಿ ದರದಲ್ಲಿ ಆಗ್ತಿರೋ ತಪಾಸಣೆಯನ್ನು ಸ ಸದುಪಯೋಗ ಪಡಿಸ್ಕೊಂಡು ಆರೋಗ್ಯವನ್ನು ಕಾಪಾಡ್ಕೋಬೇಕು ಥ್ಯಾಂಕ್ ಯು